ಇದು ನೋಡ್ರಿ ಮೇಡಮ್, 50 ರೂಪಾಯಿ ಬೀಳುತ್ತೆ. ಇದು ಜೀರೋ ಸೈಜ್ ಅಂತ. ಇದು 16-18 ಅಂತ, 6 ಮಂತ್ ಬೇಬಿಗೆ ಬರುತ್ತೆ. 50 ರೂಪಾಯಿ ಬೀಳುತ್ತೆ.
Hi friends, welcome to Preeti Kannada Vlogs. ಇವತ್ತು ತೋರಿಸ್ತಾ ಇರೋದು Sangeetha Garments wholesale kids wear shop ನ. ಇದು ಎಲ್ಲೈತಿ ಅನ್ನೋದು ನಾನು ಅಡ್ರೆಸ್ ನ ತೋರಿಸ್ತಾ ಇದ್ದೀನಿ. ಕಾಳಮ್ಮನ ದೇವಸ್ಥಾನ ಈಗ ನಾನು ತೋರಿಸ್ತಾ ಇರೋದು. ಇದು Shankar Math, ಹುಬ್ಳಿಯಲ್ಲಿರುವಂತಹ Shankar Math near Hirematg Centre ನೋಡ್ಬೋದು. ಈಗ ತೋರಿಸ್ತಾ ಇರೋದು Hirematg Centre. ಇದು Kanchagar Galli ಒಳಗೈತಿ, Hubli ಒಳಗ. ಈಗ ಹೋಗ್ತಾ ಇರೋದು Sangeetha Garments wholesale kids wear ಶಾಪಿಗೆ. ನೋಡ್ರಿ, ನಾನು ಮತ್ತೊಮ್ಮೆ ತೋರ್ಸಾಕತ್ತೀನಿ Shankar Math. ಇದು ಕಾಳಮ್ಮನ ದೇವಸ್ಥಾನ, ಇದು Hirematg Centre. ಕರೆಕ್ಟ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಗೊತ್ತಾಗ್ಲಿಲ್ಲ ಅಂತಂದ್ರ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಸರ್ನ ಕೇಳಿದ್ರ ಅವರು ಕೂಡ ನಿಮ್ಗೆ ಹೇಳ್ತಾರ ಲೊಕೇಶನ್. ಇದು ಹೋಲ್ಸೇಲ್ ಶಾಪ್ ಆಗಿರ್ತೈತಿ, ರಿಟೇಲ್ ಇರೋದಿಲ್ಲ, ಓನ್ಲಿ ಹೋಲ್ಸೇಲು. ಅಂದ್ರ ನೀವು ಶಾಪ್ ಇಟ್ಟೋರಾಗ್ಲಿ, ನೀವು ಮನೆಯಲ್ಲಿ ಸೇಲ್ ಮಾಡೋರಾಗ್ಲಿ, ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿ ಸೇಲ್ ಮಾಡ್ಬೋದು. ಹಿಂಗಾಗಿ ಒಂದೊಂದ್ ಪೀಸು ಎರಡೆರಡು ಪೀಸು ಕೊಡೋದಿಲ್ಲ, ಓನ್ಲಿ ಹೋಲ್ಸೇಲ್ ಶಾಪ್ ನಾನು ವಿಡಿಯೋ ಮಾಡ್ತಿರೋದು. ಈಗ ನೋಡ್ರಿ, ನಾನು Sangeetha Garments ಇದ ಶಾಪು ನೋಡ್ಬೋದು, Sangeetha Garments ಅಂತ ಹೇಳಿ ನೋಡ್ಬೋದು ಬೋರ್ಡ್ನ. ಇದು ಕಿಡ್ಸ್ ವೇರ್ ಶಾಪ್ ಆಗಿರ್ತೈತಿ. ಗುಡ್ ಕ್ವಾಲಿಟಿ ನಿಮ್ಗ ಕ್ಲಾತ್ಸ್ ಇಲ್ಲಿ ಸಿಗ್ತಾವ ಅಂತಾನೆ ಹೇಳ್ಬೋದು. ಒಂದ್ಸಾರಿ ನೀವು ಈ ಶಾಪಿಗೆ ವಿಸಿಟ್ ಮಾಡ್ರಿ, ನಿಮ್ಗ ಬೇರೆ ಬೇರೆ ವೆರೈಟಿ ಕೂಡ ಈ ಶಾಪ್ ಅಲ್ಲಿ ತುಂಬಾ ಚೆನ್ನಾಗಿ ಸಿಗ್ತಾವ ಅಂತಾನೆ ಹೇಳ್ಬೋದು. ಜೀರೋ ಸೈಜ್ ಇಂದ ನಿಮ್ಗ ಸಿಗ್ತಾವು ನೋಡ್ಬೋದು. ಈಗ ದಸರಾ ಹಬ್ಬ ಇರೋದ್ರಿಂದ ನ್ಯೂ ಸ್ಟಾಕ್ ಬಂದೈತಿ. ಆದಷ್ಟು ಬೇಗನ ಬರ್ರಿ, ವಿಡಿಯೋ ನೋಡಿದ ತಕ್ಷಣ ಬಂದ್ರೆ ನಿಮ್ಗ ತುಂಬಾ ಚೆನ್ನಾಗಿರಂತಹ ವೆರೈಟಿ ಸಿಗ್ತಾವ ಅಂತಾನೆ ಹೇಳ್ಬೋದು. ನೋಡ್ಬೋದು.
Sangeetha Garment ಅಂತ್ರಿ, Hirematg Centre, UGF 25. Dasara ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಹತ್ರ ಹೋಲ್ಸೇಲ್ ಮಕ್ಕಳ ಬಟ್ಟೆ ಸಿಗ್ತಾವ್ರಿ, ಅತಿ ಯೋಗ್ಯ ದರದಲ್ಲಿ ಕೊಡ್ತೀನಿ. ಓನ್ಲಿ ಹೋಲ್ಸೇಲ್ ಇರುತ್ತೆ. ನಿಮಗ ಏನ್ ರೇಟ್ ವಿಡಿಯೋದಲ್ಲಿ ಹೇಳಿರ್ತೀವಿ ಅದೇ ರೇಟೇ ನಾವು ಕೊಡ್ತೀವಿ. ವಿಡಿಯೋದಲ್ಲಿ ಒಂದ್ ರೇಟು, ಬಂದ ತಕ್ಷಣ ಒಂದ್ ರೇಟ್ ಅಂತ ಏನಿಲ್ಲ. ಬನ್ನಿ.
ನೋಡ್ಬೋದು ಫ್ರೆಂಡ್ಸ್, ಕಿಡ್ಸ್ ವೇರು ಎಲ್ಲಾ ವೆರೈಟಿ ಕೂಡ ಈ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತವು. ನಾವು ಮುಂದೆ ತೋರಿಸ್ತಾ ಹೋಗ್ತೀವಿ, ವಿಡಿಯೋ ಮಾಡ್ತಾ ಹೋಗ್ತೀವಿ.
ನೋಡ್ತಾ ಹೋಗ್ರಿ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಮತ್ತೆ ಹೋಲ್ಸೇಲ್ ಆಗಿರ್ತೈತಿ ಈ ಶಾಪು, ರಿಟೇಲ್ ಇರೋದಿಲ್ಲ, ಓನ್ಲಿ ಹೋಲ್ಸೇಲ್. ನೀವು ಶಾಪ್ ಇಟ್ಟರಾಗ್ಲಿ ಮನೇಲಿ ಸೇಲ್ ಮಾಡೋರಾಗ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದಾವು. ನಾನು ಇವ್ರ ವಿಡಿಯೋನ ಬಹಳಷ್ಟು ವಿಡಿಯೋ ಮಾಡಿದೀನಿ, ನೋಡ್ರಿ ಪೂರ್ತಿಯಾಗಿ ವಿಡಿಯೋನ, ಎಷ್ಟು ವೆರೈಟಿ ಅದಾವು ಅನ್ನೋದನ್ನ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೂಡ ಸಿಗ್ತಾವ ಅಂತಾನೆ ಹೇಳ್ಬೋದು. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀವಿ. ಮತ್ತೆ ಸ್ಕ್ರೀನ್ ಮೇಲೆ ನಂಬರ್ ಐತಿ, ಆ ನಂಬರಿಗೆ ನೀವು ಕಾಲ್ ಮಾಡಿ ಕೇಳ್ಬೋದು, ಎಲ್ಲೈತಿ ಅನ್ನೋದನ್ನು ಇನ್ಫಾರ್ಮೇಶನ್ ಕೊಡ್ತೀವಿ.
ತೋರಿಸಿ ಸಂತು, ತೋರಿಸಿ.
ಗೊತ್ತಾಗ್ಲಿಲ್ಲ ಅಂದ್ರೂ ಕೂಡ ನೀವು ಸ್ಕ್ರೀನ್ ಮೇಲೆ ನಂಬರ್ ಐತಲ್ಲ, ನೀವು ಕಾಲ್ ಮಾಡಿ ಕೇಳ್ಬೋದು. ಯಾವ ತರ ಬರ್ಬೇಕು ಅನ್ನೋದು ಕೂಡ ಹೇಳ್ತಾರ ಸರ್.
ಇದು ನೋಡ್ರಿ ಮೇಡಮ್, 50 ರೂಪಾಯಿ ಬೀಳುತ್ತೆ. ಇದು 0 ಸೈಜ್ ಅಂತ.
ಹಾ
ಇದು 16-18 ಅಂತ, 6 ಮಂತ್ ಬೇಬಿಗೆ ಬರುತ್ತೆ. 50 ರೂಪಾಯಿ ಬೀಳುತ್ತೆ.
ಹಾ ರೀ, ಇದು ನೋಡ್ರಿ 50 ರೂಪಾಯಿ ಈಗ ತೋರಿಸ್ತಿರೋದು, 6 ಮಂತ್ಸ್ ಬೇಬಿಗ ತೋರಿಸ್ತಾ ಇರೋದು.
ಹಾ.
ಹಾ ರೀ,
ಇದು ನೆಕ್ಸ್ಟ್ ಬರೋದು 72.
72 ರುಪೀಸ್.
ಹಾ.
ಹಾ ನೋಡ್ಬೋದು ಈಗ 72 ರುಪೀಸ್ ಈಗ ತೋರಿಸ್ತಾ ಇರೋದು. ಮತ್ತೆ ನೆಕ್ಸ್ಟ್ ನೋಡ್ರಿ ಈ ತರ ಫ್ರಾಕ್ ಬರುತ್ತಾ 110.
ಇದು 110 ಬೀಳುತ್ತೆ.
ಹಾ
ಇದು 85 ಬೀಳುತ್ತೆ.
ನೋಡ್ರಿ 85 ಎಷ್ಟ್ ಚೆನ್ನಾಗೈತಿ.
ಇದು 2 ಪಾರ್ಟ್ ಬರುತ್ತೆ ಮೇಡಮ್.
ಹಾ ಸರ್,
ಇದು 110 ಬೀಳುತ್ತೆ.
110. ಹಾ
ಆದ ನಂತರ ಇದು ಬರುತ್ತೆ ನೋಡ್ರಿ ನಿಮ್ಮ 126.
126. ಹಾ ಸರ್.
ಇದು
ಫ್ರೆಂಡ್ಸ್ ನೋಡ್ಬೋದು ಫ್ರಾಕ್ ಈ ತರ ನಿಮ್ಗೆ ಗ್ರ್ಯಾಂಡ್ ಫ್ರಾಕ್ ಕೂಡ ಅವೈಲೇಬಲ್ ಇರುತ್ತಾ 150.
150 ಬೀಳುತ್ತೆ.
ಫ್ರೆಂಡ್ಸ್ ನೋಡ್ರಿ 150 ಅಂತ ಫ್ರಾಕ್ ಎಷ್ಟು ಚೆನ್ನಾಗೈತಿ. ಈ ತರ ನಿಮ್ಗ ಫ್ಯಾನ್ಸಿ ಐತಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರೋದು ನೋಡ್ಬೋದು 96 ರುಪೀಸು.
96. ಎಲ್ಲ ಇದು ಹಬ್ಬದ ಐಟಮ್ ಇದೆ ರೀ, ಯಾವ ಲೋಕಲ್ ಇಲ್ಲಿಗ.
ಈಗ ದಸರಾ ಹಬ್ಬ, ದೀಪಾವಳಿ ಹಬ್ಬ ಹತ್ರ ಬಂದಿರೋದ್ರಿಂದ ದಸರಾ ಹಬ್ಬಕ್ಕ ನಿಮ್ಗ ಎಲ್ಲಾ ನಿಮ್ಗ ನ್ಯೂ ಸ್ಟಾಕ್ ಬಂದೈತಿ, ಅದನ್ನ ತೋರಿಸ್ತಾ ಇದಾರ ಸರ್. ಬಂದು ವಿಸಿಟ್ ಮಾಡ್ರಿ, ನೋಡ್ಬೋದು. ಈಗ ಮತ್ ನೆಕ್ಸ್ಟ್ ತೋರಿಸ್ತಾ ಇರೋದು ಮತ್ತೊಂದು ಫ್ರಾಕ್.
ಇದು ಫ್ರಾಕ್ 20ರಿಂದ 24 ಬರುತ್ತೆ, ವಿತ್ ಲೆಗಿನ್ಸ್ ಇದೆ ಇದಕ್ಕೆ.
ಹಾ ರೀ. ಹಾ, ಲೆಗಿಂಗ್ಸು ಕೂಡ ಐತಿ.
155 ಬೀಳುತ್ತೆ.
ಹಾ ರೀ, 155 ನೋಡ್ಬೋದು.
ಇದು ಕೋಟ್ಸೆಟ್ ನೋಡ್ರಿ ಮೇಡಮ್.
ನೋಡ್ರಿ ಕೋಟ್ ಸೆಟ್ ಚಿಕ್ಕ ಮಕ್ಳಿಗೆ ಬೇಕಂದ್ರೆ ತುಂಬಾ ಚೆನ್ನಾಗೈತಿ, ನೋಡ್ಬೋದು. ಈ ತರ ಐತಿ.
22ರಿಂದ 30, 32ರಿಂದ 40 ಬರುತ್ತೆ.
ಹಾ ರೀ. ಹಾ, ಸೈಜ್ ನೋಡ್ರಿ 22ರಿಂದ 30, 32ರಿಂದ 40ರವರೆಗೂ ನಿಮ್ಗ ಸೈಜಸ್ ಸಿಗ್ತಾವು.
32ರಿಂದ 40. ಆ ನಂತರ ಇದು ಫ್ರಾಕ್ ನೋಡ್ರಿ, ಜಾಕೆಟ್.
ಹಾ ರೀ, ನೋಡ್ಬೋದು ಈಗ ಫ್ರಾಕ್ ತೋರಿಸ್ತಾ ಇದಾರ. ಇದು ಏಜ್ ಎಷ್ಟು?
ಇದು 5 to 10 ಮಠ ಬರುತ್ತೆ ರೀ ಇದು.
5 to 10 years ವರ್ಗು. ಫ್ರೆಂಡ್ಸ್ ಈಗ ತೋರಿಸ್ತಾ ಇರೋದು 5 to 10 years ಮಕ್ಕಳಿಗಾಗಿ ನಿಮ್ಗ ತೋರಿಸ್ತಾ ಇರೋದು ಫ್ರಾಕ್.
ಫ್ರಾಕ್ ವಿತ್ ಜಾಕೆಟ್ ಇದೆ.
ನೋಡ್ರಿ ವಿತ್ ಜಾಕೆಟ್ ಕೂಡ ಐತಿ. ಈ ತರ ನಿಮ್ಗ ಬೇರೆ ಬೇರೆ ವೆರೈಟಿ ಕೂಡ ಅದಾವು ನೋಡ್ರಿ. ನೆಕ್ಸ್ಟ್ ತೋರಿಸ್ತಾ ಇದಾರ, ತುಂಬಾ ಚೆನ್ನಾಗೈತಿ ಇದು ಕೂಡ ನಿಮ್ಗ ನೋಡ್ಬೋದು. ಫ್ರಾಕ್ ಎಷ್ಟು ಸೂಪರ್ ಐತಿ. ಇದು ನಿಮ್ಗ 5 to 10 years ವರ್ಗು ನೀವು ಇದ್ರೊಳಗ ಸೈಜಸ್ ಸಿಗ್ತಾವ್, XL ವರ್ಗು ಸಿಗುತ್ತಾ.
ಇಲ್ಲ, ಇದು ಎಕ್ಸೆಲ್ ಮಟನು ಸಿಗುತ್ತೆ. ನಾ ಜಸ್ಟ್ ಇದು ಪ್ಯಾಟರ್ನ್ ತೋರಿಸ್ತಾ ಇರೋದು ನಿಮಗೆ.
ಹಾ ರೀ. ಹಾ, ಈಗ ನೋಡ್ರಿ ಪ್ಯಾಟರ್ನ್ ಮಾತ್ರ ತೋರಿಸ್ತಾ ಇದಾರ. ನಿಮ್ಗ ಬಿಗ್ ಸೈಜ್ ಬೇಕಂದ್ರೂ ಕೂಡ ಸಿಗ್ತಾವ್.
ಇದು ನೋಡ್ರಿ, ಅದರಲ್ಲಿ ಮಿಡಿ ಇದೆ.
ಹಾ ರೀ. ನೆಕ್ಸ್ಟ್ ನೋಡ್ಬೋದು ಮೀಡಿ, ಇದು ಈ ತರ ಐತಿ ನೋಡ್ಬೋದು.
ಹ್ಮ್ ಹ್ಮ್
ಫ್ಯಾನ್ಸಿ ಬೇಕಂದ್ರೂ ಕೂಡ ನಿಮ್ಗ ಫ್ಯಾನ್ಸಿ ಎಲ್ಲಾ ಫ್ರಾಕ್ಸ್ ಕೂಡ ನಿಮ್ಗ ವೆರೈಟಿ ಸಿಗ್ತಾವ ಅಂತಾನೆ ಹೇಳ್ಬೋದು.
ಹ್ಮ್ ಇದು ನೋಡ್ರಿ ಪ್ಯಾಂಟ್ ಟಾಪ್ ಅಂತ,
ನೆಕ್ಸ್ಟ್ ನೋಡ್ಬೋದು ಈಗ. ಹಾ ರೀ,
jeans pant top.
jeans Pant top ನೋಡ್ರಿ ಈಗ ತೋರಿಸ್ತಾ ಇರೋದು.
ಹ್ಮ್
ಎಲ್ಲಾ ವೆರೈಟಿ ಒಂದೊಂದು ತೋರಿಸ್ತಾ ಇದಾರ ಈಗ.
ಹ್ಮ್
ಇದ್ರೊಳಗ್ ಕಲರ್ಸ್ ಬೇಕಂದ್ರೆ ಸಿಗ್ತಾವಲ್ ಸರ್?
ಎಲ್ಲದರ ಮೂರ್ ಕಲರು ಮೂರ್ ಡಿಸೈನ್ ಸುಮಾರು ಇದಾವ್ರಿ. ನಾವು ಜಸ್ಟ್ ನಿಮಗೆ ಒಂದೊಂದು ಪ್ಯಾಟರ್ನ್ ದಲ್ಲಿ ತೋರಿಸ್ತಾ ಇದ್ದೇವೆ.
ಹಾ ರೀ. ಹಾ ಹಾ, ಡಿಸೈನ್ಸ್ ಸಾಕಷ್ಟು ಅದಾವ ಅಂತ ಹೇಳ್ತಾ ಇದಾರ. ನಿಮ್ಗ ಬರೇ ಪ್ಯಾಟರ್ನ್ ಮಾತ್ರ ತೋರಿಸ್ತಾ ಇದ್ದೀವಿ ಈಗ ನಾವು. ನೋಡ್ಬೋದು ನೆಕ್ಸ್ಟ್ ಪ್ಯಾಟರ್ನ್ ಈ ತರ ಐತಿ, ಜಾಕೆಟ್ ಐತಿ.
ಈ ತರ ಜಾಕೆಟ್ ಇದೆ ಇದಕ್ಕೆ. ಇದರಲ್ಲಿ ಮೂರ್ ಸೈಜ್ ಬರುತ್ತೆ, 26ರಿಂದ 30, 32ರಿಂದ 36, XL.
ಹಾ ರೀ.
ಮೂರ್ ಸೈಜ್.
20 ನೋಡ್ಬೋದು ಈಗ ಸೈಜಸ್ ಕೂಡ ಹೇಳಿದ್ರು ಸರ್. ನೆಕ್ಸ್ಟ್ ಪ್ಯಾಟರ್ನ್ ತೋರ್ಸಾಕತ್ತಾರ ನೋಡ್ಬೋದು ಈಗ.
ಇವೆಲ್ಲ ಮುಂಬೈ ಐಟಮ್ ಮೇಡಮ್ ಇವು.
ಹಾ ರೀ.
ಹಬ್ಬದ ಸ್ಪೆಷಲ್ ಐಟಮ್ ಇವು.
ಈಗ ನೋಡ್ರಿ ಹಬ್ಬ ಹತ್ರ ಬಂದಿರೋದ್ರಿಂದ ಈಗ ನೋಡ್ಬೋದು ಎಲ್ಲಾ ವೆರೈಟಿ ನಿಮ್ಗ ಹೊಸದಿದು ಸ್ಟಾಕು ನೋಡ್ಬೋದು. ನೆಕ್ಸ್ಟ್ ಫ್ರಾಕ್, ಈ ತರ ಫ್ರಾಕ್ ಕೂಡ ನಿಮ್ಗ ಎಲ್ಲಾ ವೆರೈಟಿ ಅದಾವು ಫ್ರಾಕ್ ಒಳಗ ನಿಮ್ಗ ಸಾಕಷ್ಟು ನೋಡ್ಬೋದು. ನೆಕ್ಸ್ಟ್ ನೋಡ್ಬೋದು ಇದ್ರೊಳಗ ಇದು ಕಲರ್ ನಿಮ್ಗ ಈ ತರ ಕಲರ್ ಐತಿ ನೋಡ್ಬೋದು. ಮತ್ತೆ ಜಾಕೆಟ್ ಐತಿ, ಮೂರ್ ಕಲರ್ ಬರ್ತಾವು.
ಇದ ಮೂರ್ ಮೂರ್ ಕಲರ್ ಬರುತ್ತೆ, ಇದು
ಯಾವ್ದೇ ತಗೊಂಡ್ರು ನೀವು ಮೂರ್ ಕಲರ್ ಇರ್ತಾವು.
ಮೂರ್ ಸೈಜು ಬರುತ್ತಾವ
ಹಾ ಸರ್, ಮೂರ್ ಸೈಜು ಮೂರ್ ಕಲರ್. ಈಗ ನೋಡ್ರಿ ಜಾಕೆಟ್, ಈಗ ತೋರ್ಸ್ತಾ ಇರೋದು ಜಾಕೆಟ್ ಇಂದು ಫ್ರಾಕು ಈಗ ತೋರ್ಸ್ತಾ ಇದಾರೆ ನೋಡ್ಬೋದು. ನೆಕ್ಸ್ಟ್ ನೋಡ್ಬೋದು ಈ ತರ ನಿಮ್ಗ ಜಾಕೆಟ್ ವೆರೈಟಿ ಒಳಗನ ಮತ್ತೊಂದು ಕಲರ್ ನೋಡ್ಬೋದು.
ಇದು.
ಕಲರ್ ಆಗ್ಲಿ ಡಿಸೈನ್ ಆಗ್ಲಿ ಎಲ್ಲಾ ಬೇರೆ ಬೇರೆ ಸಿಗ್ತಾವ ಅಂತಾನೆ ಹೇಳ್ಬೋದು. ನೋಡ್ರಿ ಈಗ ತೋರ್ಸ್ತಾ ಇರೋದು ಮತ್ತೊಂದು ಪ್ಯಾಟರ್ನು ಫ್ರಾಕ್, ಇದು ಕೂಡ ನೋಡ್ಬೋದು. ಈ ತರ ಫ್ಯಾನ್ಸಿ ಫ್ರಾಕ್ ಅದಾವು.
ನೀವು ಪ್ಯಾಟರ್ನ್ ವೆರೈಟಿ ಬೇರೆ ಬೇರೆ ಇದೆ, ನೀವು ಬಂದು ವಿಸಿಟ್ ಮಾಡ್ರಿ, ನಾವೆಲ್ಲ ನಿಮ್ಗೆ ಅತಿ ಯೋಗ್ಯ ರೇಟ್ ನಲ್ಲಿ ಕೊಡ್ತೀವಿ.
ಹಾ ಸರ್, ಒಂದ್ಸರಿ ನೀವು ವಿಸಿಟ್ ಮಾಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ ಎಲ್ಲಾ ವೆರೈಟಿ ತೋರಿಸ್ತಾರ ನೋಡ್ಬೋದು. ವೆರೈಟಿ ಜಾಸ್ತಿ ಅದಾವು, ಹಿಂಗಾಗಿ ನಾವು ಒಂದ್ ವಿಡಿಯೋದಾಗ ಎಲ್ಲಾ ಹಂಗ ತೋರ್ಸಕ್ಕಾಗಲ್ಲ.
ಯಾಕಂದ್ರೆ ನಾವು ರೇಟ್ ಓಪನ್ ಆಗಿ ಹೇಳ್ಬಿಟ್ರೆ ರಿಟೇಲ್ ಕಸ್ಟಮರ್ ನಿಮಗ್ ಪ್ರಾಬ್ಲಮ್ ಮಾಡ್ತಾರೆ.
ಹೌದು, ರಿಟೇಲ್ ಕಸ್ಟಮರ್ ಕೂಡ ನೋಡೋದ್ರಿಂದ ಅವರಿಗೂ ಕೂಡ ನಿಮ್ಗ ಆ ಪ್ರಾಬ್ಲಮ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಕೆಲವೊಂದು ಮಾತ್ರ ನಾವು ರೇಟ್ ಹೇಳ್ತಾ ಇದಾರ ಸರ್. ನೋಡ್ಬೋದು, ನೀವು ಶಾಪಿಗೆ ವಿಸಿಟ್ ಮಾಡ್ರಿ ನೋಡ್ರಿ ವೆರೈಟಿ ನಿಮ್ಗ ಈಗ ಹಬ್ಬಕ್ಕ ಸಾಕಷ್ಟು ಬಂದಾವು, ಹಿಂಗಾಗಿ ಕೆಲವೊಂದು ಮಾತ್ರ ನಾವು ತೋರಿಸ್ತಾ ಇದೀವಿ. ನೆಕ್ಸ್ಟ್ ನೋಡ್ರಿ ಈಗ ತೋರಿಸ್ತಾ ಇರೋದು ಮತ್ತೊಂದು ಪ್ಯಾಟರ್ನ್
ಇದು ಸ್ಟ್ರೇಟ್ ಪ್ಯಾಂಟ್ ಇದೆ, ಇದು ಮಕ್ಕಳದ್ದು ಇದು.
ನೋಡ್ರಿ, ಸ್ಟ್ರೇಟ್ ಪ್ಯಾಂಟ್ ಇಂದು. ಹಾ ಸರ್, ಚಿಕ್ಕ ಮಕ್ಕಳದ್ದು ನೋಡ್ರಿ ಈಗ ಸ್ಟ್ರೇಟ್ ಪ್ಯಾಂಟ್ ಇಂದು.
ಹ್ಮ್ ಹ್ಮ್
ಈಗ ಚಿಕ್ಕ ಮಕ್ಕಳು ಇಷ್ಟಪಟ್ರ ಹಾಕೊಳಕ ನೋಡ್ಬೋದು. ಈ ತರ ನಿಮ್ಗ ವೆರೈಟಿ ಕೂಡ ಸಿಗ್ತಾವು ಸ್ಟ್ರೇಟ್ ಪ್ಯಾಂಟ್ ಇಂದು. Okay sir.
ಇದು ನೋಡ್ರಿ ಕಾಟ್ ಸೆಟ್ ಬಂದಿದೆ ಈಗ ಮಿಡಿ.
Co-ord set ಈಗ ನೋಡ್ರಿ ಚಿಕ್ಕ ಮಕ್ಳಿಗೆ ಕಾರ್ಡ್ ಸೆಟ್ ನೋಡಿದ್ರಲ್ಲ. ಇಷ್ಟೊಂದು ವೆರೈಟಿ ಅದಾವು, ಇನ್ನೂ ಜಾಸ್ತಿ ಅದಾವು, ತೋರಿಸ್ತಾ ಹೋಗ್ತಾರ. ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಹೋಗ್ರಿ. ನೆಕ್ಸ್ಟ್ ನೋಡ್ಬೋದು ಈ ತರ ಪ್ಯಾಟರ್ನ್, ಇದು ಕೂಡ ತುಂಬಾ ಚೆನ್ನಾಗೈತಿ ನೋಡ್ಬೋದು. ಈ ತರ ನೋಡ್ಬೋದು ಫ್ಯಾನ್ಸಿ.
ಫ್ಯಾನ್ಸಿ ಆಗೈತಿ ಅಂತಾನೆ ಹೇಳ್ಬೋದು. ಹೋಲ್ಸೇಲ್ ಓನ್ಲಿ, ಮತ್ತ ರಿಟೇಲ್ ಇರೋದಿಲ್ಲ. ದಯವಿಟ್ಟು ರಿಟೇಲ್ ಅವರು ಕಾಂಟ್ಯಾಕ್ಟ್ ಮಾಡ್ಬೇಡ್ರಿ. ಹೋಲ್ಸೇಲ್ ಆದ್ರ ನೀವು ಅಂದ್ರ ಸೇಲ್ ಮಾಡೋರು ಮಾತ್ರ ಈ ಶಾಪಿಗೆ ಬರ್ರಿ, ಮನೇಲಾಗ್ಲಿ ಶಾಪ್ ಅಲ್ಲಾಗ್ಲಿ. ನೋಡ್ಬೋದು, ಈಗ ನೆಕ್ಸ್ಟ್ ವೆರೈಟಿ ತೋರ್ಸಾಕತ್ತಾರ. ಈ ತರ ನಿಮ್ಗ ಬೇರೆ ಬೇರೆ ಫ್ಯಾನ್ಸಿ ಫ್ರಾಕ್ಸ್ ಆಗ್ಲಿ, ಈ ತರ ನಿಮ್ಗ ಕೋಟ್ ಸೆಟ್ ಆಗ್ಲಿ ಎಲ್ಲಾನು ಅವೈಲೇಬಲ್ ಅದಾವ್. ನೋಡ್ಬೋದು. ಈಗ ನೆಕ್ಸ್ಟ್ ಮತ್ತೊಂದು coord set,
Straight pant set.
Straight pant set ಇದು. ಈಗ ಫ್ರಾಕ್ ನೋಡ್ಬೋದು, ಈ ತರ ಫ್ರಾಕ್ ನೋಡಿದ್ರಲ್ಲ ಫ್ರೆಂಡ್ಸ್, ಸಾಕಷ್ಟು ವೆರೈಟಿ ಅದಾವು.
ಇದ್ ನೋಡ್ರಿ, ದೊಡ್ಡ ಸೈಜ್ ಸ್ಟ್ರೇಟ್ ಪ್ಯಾಂಟ್ ಡ್ರೆಸ್ ಇದೆ.
ಹಾ ರೀ, ಹಾ ರೀ.
ಇದು 350ಲಿಂದ start, M, L, XL, XXL.
350 M L XL XXL.
ಇದರಲ್ಲಿ ಇದ್ರಲ್ಲಿ ನಿಮಗೆ 12 ಪ್ರಿಂಟ್ ಬರ್ತಾವ.
ಹಾ ಸರ್.
ನಿಮಗೆ ಎಂ ಬೇಕಂದ್ರೆ ಎಂ ಕೊಡ್ತೀವಿ, ಎಲ್ ಬೇಕಂದ್ರೆ ಎಲ್ ಕೊಡ್ತೀವಿ. ಪರ್ಟಿಕ್ಯುಲರ್ ಅದೇ ಅಂತ ಏನಿಲ್ಲ. ಮಿನಿಮಮ್ 4 ಪೀಸ್ ಅಂತೂ ತಗೋಬೇಕು.
4 ಪೀಸಸ್ ತಗೋಬೇಕು ಮಿನಿಮಮ್.
ಎಲ್ ಈಗ ಒಬ್ಬೊಬ್ಬರು ಏನಂತ 8 ಪೀಸ್ ಬ್ಯಾಗ್ ಬರುತ್ತೆ, ಬ್ಯಾಗೇ ತಗೋಬೇಕಂತ ಹಾಗೇನಿಲ್ಲ.
ಹಾ ಸರ್.
ನೀವು 4 4 ಪೀಸಿನ ಸೆಟ್ ಬರ್ತಾವ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಎಂ ಬೇಕಂದ್ರೆ ಎಂ ಕೊಡ್ತೀವಿ, ಎಲ್ ಬೇಕಂದ್ರೆ ಎಲ್ ಕೊಡ್ತೀವಿ.
ಓಕೆ.
ಇದು 350 ರೀ.
350 ನೋಡ್ರಿ, ಓನ್ಲಿ 350 ರುಪೀಸ್ ಇದು.
ಇದು
M L XL XXL sizes ಸಿಗ್ತಾವ ಅಂತಾನೆ ಹೇಳ್ಬೋದು. ನಿಮ್ಗೆ ಈ ತರ ವರ್ಕ್ ಇಂದು ಈಗ ಹಬ್ಬಕ್ಕ ನೋಡ್ಬೋದು ಈಗ.
ಇದ್ರಾಗ ನೋಡ್ರಿ, 480 ಇದ್ರ 3 ಕಲರ್ ಇದು.
480
ಇದರಲ್ಲಿ 3 ಕಲರ್ ಬರ್ತವೆ.
ನೋಡ್ರಿ, 3 ಕಲರ್ ಅದಾವು, 480 ರುಪೀಸ್. ಈಗ ತೋರ್ಸಿರೋದು ರೆಡ್ ಕಲರ್ ಆಗ್ಲಿ, ಬ್ಲೂ ಕಲರ್ ಆಗ್ಲಿ, ಈ ತರ ಪರ್ಪಲ್ ಕಲರ್ ಆಗ್ಲಿ. ಹಾ ಸರ್. ಈಗ ನೋಡಿದ್ರಲ್ಲ ಆ ಫ್ರಾಕ್ಸ್ ನೆಲ್ಲ ನೋಡಿದ್ರಿ ಆ ಹೆಣ್ಮಕ್ಳಿಗ. ಈಗ ಗಂಡ್ ಮಕ್ಳಿಗೆ ನೋಡ್ಬೋದು. ಈಗ ಶರ್ಟ್ಸ್ ಆಗ್ಲಿ, ನಿಮ್ಗ ಪ್ಯಾಂಟ್ಸ್ ಆಗ್ಲಿ, ಈ ಟಿ ಶರ್ಟ್ಸ್ ಎಲ್ಲಾ ವೆರೈಟಿ ಕೂಡ ನಿಮ್ಗ ತೋರಿಸ್ತಾ ಹೋಗ್ತೀವಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಯಾಕ ಮತ್ತೆ ಮತ್ತೆ ಹೇಳ್ತೇನೆ ಅಂದ್ರೆ ಸ್ಕಿಪ್ ಮಾಡ್ಬೇಡ್ರಿ, ಅಂದ್ರೆ ಗೊತ್ತಾಗೋದಿಲ್ಲ ನಿಮ್ಗ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಎಲ್ಲಾ ಇನ್ಫಾರ್ಮೇಶನ್ ಗೊತ್ತಾಗುತ್ತಾ, ಯಾವ್ಯಾವ ಅದಾವ ಅನ್ನೋದು ಗೊತ್ತಾಗುತ್ತಾ. ಈಗ ಸ್ಟಾರ್ಟ್ ಮಾಡ್ತೀವಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತಾರ ಸರ್.
ಇವು ಶರ್ಟ್ 20ರಿಂದ 40ರ ಮಟ್ಟ ಶರ್ಟ್ ಬರ್ತಾವ್ರಿ ಇವು.
20 ಸೈಜಿಂದ 40.
120 ರುಪೀಸ್ದಿಂದ ಸ್ಟಾರ್ಟ್, 120 ರುಪೀಸ್ ಸ್ಟಾರ್ಟ್ ಇದೆ.
ಹಾ, 120 ಇಂದ ಸ್ಟಾರ್ಟ್. ಹಾ
ನಿಮಗೆ 10 ಪ್ರಿಂಟ್ ಬರ್ತಾವ. ಪಾಪ್ಕಾರ್ನ್ ಅಂತಿದೆ, ಲಫರ್ ಕಾಟನ್ ಅಂತಿದೆ, ಲೈಟಿನ್ ಶರ್ಟ್ ಇದಾವ.
ಹಾ
ಇದರಲ್ಲಿ ನಿಮ್ಗೆ ವೆರೈಟಿ ಸುಮಾರು ಇದಾವ.
ನೋಡ್ರಿ, ಎಲ್ಲಾ ತರ ವೆರೈಟಿ ಕೂಡ ಅದಾವು. 120ರಿಂದ ಸ್ಟಾರ್ಟ್ ಅಲ್ರಿ ಸರ?
ಯಾಕಂದ್ರೆ ಒಂದ್ ಈಗ ಎಷ್ಟು ಪ್ರಿಂಟ್ ಇದಾವ ಅಷ್ಟು ತೋರ್ಸಿದ್ರೆ ನಿಮ್ಗೆ ಇದು ಆಗಲ್ಲ.
ಹಾ,
ಅದಕ್ಕೆ ಎಷ್ಟು ಮುಂದಿದಾವ ಅಷ್ಟು ತೋರ್ಸಿದ್ದೆ ನಾ.
ಓಕೆ.
ನಮ್ ಗುಡೌನ್ ಇದೆ, ಅಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ ಇನ್ನೂ ಎಷ್ಟು ಹೆಚ್ಚಿಂದ.
ಜಾಸ್ತಿ ಅದಾವು. ಈಗ ನಾವು ಸ್ವಲ್ಪ ಆಗಿ ತೋರ್ಸಾಕತ್ತಾರ, ವಿಡಿಯೋ ಲೆಂತಿ ಆಗೋದ್ರಿಂದ ಹಿಂಗಾಗಿ ಒಂದೊಂದಾಗಿ ಈಗ ನೀವು ನೋಡ್ತಾ ಹೋಗ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಮಕ್ಳಿಗ 0 ಸೈಜ್ ನೋಡ್ರಿ.
ಇದು ಮಕ್ಕಳು 0 ಸೈಜ್ ಕಾಟ್ ಸೆಟ್ ನೋಡ್ರಿ. ಇದು
ಈಗ ತೋರ್ಸ್ತಾ ಇರೋದು 0 size cot set.
cot set. Cot set ನಲ್ಲಿ ಇದರಲ್ಲಿ ನಿಮಗೆ ಬರ್ತಾವ ಈ ತರ ಡಿಸೈನ್ ಬರ್ತಾವ.
ಹಾ ರೀ. ಡಿಸೈನ್ ನೋಡ್ಬೋದು, ನಿಮ್ಗ ಬೇರೆ ಬೇರೆ ಡಿಸೈನ್ ಕೂಡ ಅವೈಲೇಬಲ್ ಇರ್ತಾವು.
ಇದರಿಂದ ಏನದು
ಕಲರ್ಸ್ ಕೂಡ ಬೇಕು ಅಂತಂದ್ರ ಕಲರ್ಸ್ ಕೂಡ ಅದಾವು.
96 ರುಪೀಸ್ ರೇಟ್ ಇದೆ ಇದರಲ್ಲಿ.
96 ಸರ್.
ಹಾ, 0.
96 ನೋಡ್ರಿ. ಈಗ ನಾನು ತೋರಿಸಿರೋದು ಕೋಟ್ ಸೆಟ್, ಸಣ್ಣ ಮಕ್ಳು 0 ಸೈಜ್ ಕೋಟ್ ಸೆಟ್ ತೋರಿಸಿರೋದು 96 ರುಪೀಸ್. ನೆಕ್ಸ್ಟ್ ತೋರಿಸ್ತಾ ಇರೋದು ಮತ್ತೊಂದು ನೋಡ್ಬೋದು ಪ್ಯಾಟರ್ನ್.
ಇದು 130 ಬೀಳುತ್ತೆ.
130, ಓನ್ಲಿ 130 ನೋಡ್ಬೋದು. ಈ ತರ ನಿಮ್ಗ ಬಾಕ್ಸ್ ಒಳಗೆ ಏನ್ ಬರ್ತಾವೋ ಅವನ್ನೆಲ್ಲ ನೀವು ತಗೋಬೇಕಾಗುತ್ತಾ. ನೆಕ್ಸ್ಟ್ ನೋಡ್ರಿ, ಈ ತರ ಜಾಕೆಟ್ ಇಂದು.
ಇದು 110 ಬೀಳುತ್ತೆ ಮೇಡಮ್.
110. ಹಾ ಸರ್.
ಇದು ಪ್ಯಾಂಟು ಶರ್ಟ್ ಬರುತ್ತೆ ಇದು.
ಹಾ ರೀ.
20ರಿಂದ 30, 32, 34, 36, 38, 140, 160, 180. ಅಂದ್ರೆ ಸೈಜ್ ಮೇಲೆ ರೇಟ್ ಇರುತ್ತೆ.
ಹಾ ಸರ್, ಸೈಜ್ ಮೇಲೆ ನಿಮ್ಗ ರೇಟು ಬೇರೆ ಬೇರೆ ಇರುತ್ತತೆ ಅಂತಾನೆ ಹೇಳ್ಬೋದು.
ಈಗ ಇದು ಟ್ರೆಂಡ್ ಇದೆ ನೋಡ್ರಿ, ಮಕ್ಕಳ ಲೈಟ್ ಅಂತ.
ಹಾ ಸರ್.
ಈ ತರ ಲೈಟ್ ಬರುತ್ತೆ, ಚಡ್ಡಿ ಬರುತ್ತೆ ಇದು.
ಹಾ, ನೋಡ್ರಿ, ಈ ತರ ನಿಮ್ಗ ಸಣ್ಣ ಮಕ್ಳಿಗಾಗಿ ನಿಮ್ಗ ಟಿ ಶರ್ಟ್ ಮತ್ತೆ ಟಿ ಶರ್ಟ್ ಮತ್ತೆ ಹಾಫ್ ಪ್ಯಾಂಟ್ ಈ ತರ ಬರುತ್ತಾ.
ಇದು ನೋಡ್ರಿ, ಸೂಟ್ ಬರುತ್ತೆ, 0 ಸೈಜ್ ಸೂಟ್.
ಚಿಕ್ಕ ಮಕ್ಳಿಗೆ ಸೂಟ್ ಬೇಕು ಅಂದ್ರು ಕೂಡ ನೋಡ್ಬೋದು, 0 ಸೈಜ್ ಇದು 110, ಓನ್ಲಿ 110 ರುಪೀಸ್.
ಜಸ್ಟ್ 110 ರೀ ಇದು. ರೇಟೇ ಸಿಗ್ತೈತಿ.
ಹಾ, 110 ರುಪೀಸ್ ನೋಡ್ರಿ ಓನ್ಲಿ ಅಂತ ಹೇಳ್ತಾ ಇದಾರೆ. ನೆಕ್ಸ್ಟ್ ನೋಡ್ರಿ ಪ್ಯಾಟರ್ನ್ ತೋರಿಸ್ತಾ ಇರೋದು.
ಇದು ಪ್ಯಾಂಟ್ ಶರ್ಟ್ ಸೂಟ್ ಬರುತ್ತೆ ಇದು.
ಹಾ ಸರ್, 168.
16 18 168 ಬೀಳುತ್ತೆ.
ಹಾ ಸರ್, 168 ರುಪೀಸ್ ನೋಡ್ಬೋದು. ಈ ತರ ನಿಮ್ಗ ಸೂಟ್ ಐತಿ.
ಇದು ನೋಡ್ರಿ, T shirt pant,
next ನೋಡ್ಬೋದು, T shirt ನೋಡ್ಬೋದು, ಪ್ಯಾಂಟು ಈ ತರ.
T shirt pant.
Next ತೋರಿಸ್ತಾ ಇರೋದು.
ಇದು ನೋಡ್ರಿ, ಪ್ಯಾಂಟ್ ಶರ್ಟ್ 180 ರುಪೀಸ್ ಬೀಳುತ್ತೆ.
ಹಾ ಸರ್, 180 ರುಪೀಸ್ ನೋಡ್ರಿ. ಓನ್ಲಿ 180 ರುಪೀಸಿಗೆ ಎಷ್ಟ್ ಚೆನ್ನಾಗೈತಿ, ತುಂಬಾ ಚೆನ್ನಾಗೈತಿ. ಕೋಟ್ ಕೂಡ ಬರುತ್ತಾ ಈ ತರ ಜಾಕೆಟ್.
ಇದು ನೋಡ್ರಿ,
ಫ್ರೆಂಡ್ಸ್ ನೋಡ್ಬೋದು, ಜೀನ್ಸ್ ಪ್ಯಾಂಟ್ ಬೇಕಂದ್ರೂ ಕೂಡ ಸಿಗ್ತಾವು.
ಕಾಟನ್ ಇದು. ಇದು ಒನ್ಲಿ ಕಾಟನ್ ಇದು.
ಹಾ ಸರ್,
ಒನ್ಲಿ ಕಾಟನ್ ದಲ್ಲಿ 5 ವೆರೈಟಿ ಇದಾವ ನಮ್ಮ ಹತ್ರ.
ಕಾಟನ್ ಒಳಗ ನಿಮ್ಗ 5 ವೆರೈಟಿ ಪ್ಯಾಂಟ್ಸ್, ಜೀನ್ಸ್ ಪ್ಯಾಂಟ್ ಮಕ್ಳಿಗೆ ನೋಡ್ರಿ ಎಷ್ಟ್ ಚೆನ್ನಾಗದಾವು. ಈ ತರ ಕಲರ್ಸ್ ಕೂಡ ನಿಮ್ಗೆ ಬೇಕಂದ್ರ ಸಿಗ್ತಾವು.
3 ಕಲರ್ 6 ಸೈಜ್,
3 ಕಲರು 6 ಸೈಜ್ ಸಿಗ್ತಾವ ಅಂತಾನೆ ಹೇಳ್ಬೋದು.
20ರಿಂದ 30, 32ರಿಂದ 36.
ಹಾ ಸರ್. ಹಾ
ಜೀನ್ಸ್ ಪ್ಯಾಂಟ್ ನಲ್ಲಿ ನಿಮಗೆ ಸುಮಾರು ಐಟಮ್ ಅದಾವ.
ಹಾ ಸರ್, ನೋಡ್ರಿ ಸಾಕಷ್ಟು ವೆರೈಟಿ ಅದಾವು.
ಇದು 6 ಪಾಕೆಟ್ ಅಂತಿದೆ, ಇದು 6 ಪಾಕೆಟ್ ಇದೆ.
ಹಾ,
ಇದು ಕಾರ್ಗೋ ಮಾಡೆಲ್ ಅಂತ ಬಂದಿದಾವ ಈಗ, ನ್ಯೂ ಮಾಡೆಲ್
ಕಾರ್ಗೋ ಮಾಡಲ್ ನೋಡ್ಬೋದು ಈಗ.
ನಲ್ಲಿ ನೋಡ್ರಿ.
ಫ್ರೆಂಡ್ಸ್ ನೋಡ್ಬೋದು, ಜೀನ್ಸ್ ಪ್ಯಾಂಟು ಇದು ಎಷ್ಟು ಇಯರ್ ಇಂದ ಸ್ಟಾರ್ಟ್ ರೀ ಇದು?
ಇದು 20ರಿಂದ 30, 32ರಿಂದ 36, 38, 40.
ಹಾ ಸರ್, ಬೇರೆ ಬೇರೆ ಪ್ರೈಸಸ್ ಇರುತ್ತೆ.
ಯಾವ ಸೈಜ್ ತೊಗೊಂತೀರ ಆ ರೇಟ್ ಬೇರೆ ಬೇರೆ ಇರುತ್ತೆ. 140 ರುಪೀಸ್ನಿಂದ ಜೀನ್ಸ್ ಪ್ಯಾಂಟ್ ಸ್ಟಾರ್ಟ್.
ಹಾ ಸರ್, 140 ರುಪೀಸ್ ಇಂದ ಜೀನ್ಸ್ ಪ್ಯಾಂಟ್ ಸ್ಟಾರ್ಟ್ ಐತಿ. ನೀವು ದೊಡ್ಡವರ್ಗುನು ನಿಮ್ಗ ಜೀನ್ಸ್ ಪ್ಯಾಂಟ್ ಸಿಗ್ತಾವ್.
ಹಾ,
ಹಾ
ಆನಂತರ
ಫ್ರೆಂಡ್ಸ್, ಈಗ ಲೇಡೀಸ್ ಟಿ ಶರ್ಟ್ಸ್ ತೋರ್ಸಕತ್ತಾರ ನೋಡ್ಬೋದು.
ಪಾಪ್ಕಾರ್ನ್ ಟಿ ಶರ್ಟ್ ಉಂಟು, 110 ಬೀಳುತ್ತೆ.
ಈ ಸಾದ್ದು 110.
ಫ್ರೆಂಡ್ಸ್ ನೋಡ್ಬೋದು, ಟಿ ಶರ್ಟ್ಸ್ ನ ತೋರ್ಸಕತ್ತಿರೋದು ಈಗ. ಇದು ಏಜ್ ಎಷ್ಟ್ರಿ?
ಇದು 4 ಇಯರ್ಸ್ಲಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ.
4 ಇಯರ್ಸ್ ಇಂದ ಸ್ಟಾರ್ಟ್. 4 ಇಯರ್ಸ್ ಇಂದ ನಿಮ್ಗ ಸ್ಟಾರ್ಟ್ ಆಗ್ತಾವು. ಈ ತರ ಟಿ ಶರ್ಟ್ಸ್ ಬೇಕು ಅಂತಂದ್ರೆ ನಿಮ್ಗ ತುಂಬಾ ಚೆನ್ನಾಗಿದಾವ್ ನೋಡ್ಬೋದು.
ಆ ನಂತರ ಇದು ಒಂದು ಬರುತ್ತೆ ನೋಡ್ರಿ, ಕಾಟನ್ ಟಿ ಶರ್ಟ್ ಇದು.
ಕಾಟನ್ ನೋಡ್ರಿ, ಕಾಟನ್ ಬೇಕಂದ್ರೆ ಕಾಟನ್ ಒಳಗೂ ಕೂಡ ಅದಾವ್.
ಇದು 45 to 75 ಬರುತ್ತೆ ನಿಮಗೆ.
ಹಾ ರೀ.
65 ರುಪೀಸ್ಲಿಂದ 95 ಮಟ ಬೀಳುತ್ತೆ ರೇಟ್.
ಹಾ ಸರ್.
ರೌಂಡ್ ನೆಕ್ ಬಟ್ಟೆ ಮಾತ್ರ A1 ಇದೆ.
ಬಟ್ಟೆ ಚೆನ್ನಾಗೈತಿ ನೋಡ್ಬೋದು. ನೆಕ್ಸ್ಟ್
ಈ ಚಡ್ಡಿ.
ಫ್ರೆಂಡ್ಸ್ ನೋಡ್ಬೋದು, ಇದು ಬಾಯ್ಸಿಗೆ ಈಗ ತೋರಿಸ್ತಾ ಇರೋದು. ಈ ತರ ನಿಮ್ಗ ಶರ್ಟು ಪ್ಯಾಂಟ್ ಹಾಫ್ ಪ್ಯಾಂಟು ಸಿಗುತ್ತಾ. ನೋಡಿದ್ರಲ್ಲ ಫ್ರೆಂಡ್ಸ್, kids wear shop. ಈ ಕಿಡ್ಸ್ ವೇರ್ ಶಾಪಿಗೆ ಒಂದ್ಸಾರಿ ವಿಸಿಟ್ ಮಾಡ್ರಿ. ಯಾವ ತರ ವೆರೈಟಿ ಅದಾವ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ತುಂಬಾ ಚೆನ್ನಾಗಿದಾವು. ಒಂದ್ಸಾರಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ತುಂಬಾ ಕಲೆಕ್ಷನ್ ಬಂದಾವು. ನ್ಯೂ ಸ್ಟಾಕ್ ಇವೆಲ್ಲ ನಿಮ್ಗೆ ದಸರಾ ಹಬ್ಬದ ನ್ಯೂ ಸ್ಟಾಕ್ ಅಂತಾನೆ ಹೇಳ್ಬೋದು. ಹಿಂಗಾಗಿ ಬೇಗ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ರಿ. ಗುಡ್ ಕ್ವಾಲಿಟಿ ಅದಾವು ಮತ್ ಜೆನ್ಯೂನ್ ಆಗಿರ್ತಾರ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾರ ಸರ್. ಹಿಂಗಾಗಿ ಒಂದು ಸಾರಿ ನೀವು ಈ ಶಾಪಿಗೆ ವಿಸಿಟ್ ಮಾಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, 0 ಸೈಜ್ ಇಂದ ಇಲ್ಲಿ ಸ್ಟಾರ್ಟ್ ಆಗ್ತಾವು ನೋಡ್ಬೋದು. ಚಿಕ್ಕ ಮಕ್ಕಳ ಬಟ್ಟೆಗಳು ತುಂಬಾ ಚೆನ್ನಾಗಿದಾವು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದಾವು. ನೀವು ಮನೆಯಲ್ಲಿ ಸೇಲ್ ಮಾಡೋದಾದ್ರೂ ನೀವು ಬಂದು ಫಸ್ಟ್ ಟೈಮ್ ಏನಾರ ಸೇಲ್ ಮಾಡಕತ್ತಿದ್ರ, ನೀವು ಸ್ಟಾರ್ಟ್ ಮಾಡಕತ್ತಿದ್ರ ಬಿಸ್ನೆಸ್ ನ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ರಿ. ಜೆನ್ಯೂನ್ ಆಗಿರ್ತೈತಿ, ತುಂಬಾ ಚೆನ್ನಾಗೈತಿ ಶಾಪು. ನಾ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟೇನಿ, ನೋಡ್ಬೋದು. ನಿಮ್ಗ ಅಡ್ರೆಸ್ ಕೂಡ ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇನೆ ನಿಮ್ಗ ತೋರ್ಸೇನಿ. ಗೊತ್ತಾಗ್ಲಿಲ್ಲ ಅಂದ್ರ ಸ್ಕ್ರೀನ್ ಮೇಲೆ ನಂಬರ್ ಐತಲ್ಲ, ಸರಿಗೆ ನೀವು ಮಾತಾಡಿ ಲೊಕೇಶನ್ ಕೂಡ ಹೇಳ್ತಾರ ಸರ್. ಬರ್ಬೋದು ನೀವು. ನೋಡ್ಬೋದು, ವೆರೈಟಿ ತುಂಬಾ ಚೆನ್ನಾಗಿದಾವು. ಮತ್ತ ನ್ಯೂ ಸ್ಟಾಕ್ ಬಂದೈತಿ ದಸರಾ ಹಬ್ಬಕ್ಕ. ಹಿಂಗಾಗಿ ಮತ್ತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ರ ನಾನು ಹೊಸ ಹೊಸ ವಿಡಿಯೋಗಳು ನಿಮ್ಗೆ ಬಂದ್ ತಲುಪ್ತಾವು. ಮತ್ತೆ ಭೇಟಿ ಆಗ್ತೇನೆ ನೆಕ್ಸ್ಟ್ ವಿಡಿಯೋದೊಂದಿಗೆ.